ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹಬ್ಬಗಳಿಗೆ ಅಥವಾ ಮನೆಗೆ ಅತಿಥಿಗಳು ಬಂದಾಗ ತುಂಬ ಸಿಂಪಲ್ಲಾಗಿ ಮಾಡೋವಂಥ ಒಂದು ಮೂರು ನಾಲ್ಕು ಅಡುಗೆ ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ತುಂಬಾ ಹೈಲೈಟ್ ಅಂತಂದರೆ ತರಕಾರಿ ಚಿತ್ರಾನ್ನ. ಈ ರೆಸಿಪಿಗಳು ಎಲ್ಲನೂ ನಾವು ಇವಾಗಲೇ ಮಾಡಿರೋವಂಥದ್ದೇನೆ, ಆದ್ರೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ಅಥವಾ ನಾವು ಹಬ್ಬಗಳಲ್ಲಿ ಮನೆಯಲ್ಲಿ ತುಂಬ ಕಮ್ಮಿ ಜನ ಇರ್ತಾರೆ, ಇವಾಗೆಲ್ಲ ಮೂರು ನಾಲ್ಕು ಜನ ಇರೋವಾಗ ನಾವು ತುಂಬ ಜಾಸ್ತಿ ಹಬ್ಬದ ಐಟಮ್ ಎಲ್ಲ ಮಾಡಿದರೆ ಖಾಲಿ ಆಗಲ್ಲ, ಅಂಥವ್ರಿಗೋಸ್ಕರ ಈ ಒಂದು ರೆಸಿಪಿ. ಇದರಲ್ಲಿ ಮೊದಲಿಗೆ ಗಸಗಸೆ ಪಾಯಸ ಮಾಡಿದ್ದೀನಿ, ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಇದನ್ನು ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಳ್ಳೋಣ. ಇದನ್ನು ಸಣ್ಣೂರಿನಲ್ಲಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಇದೆಲ್ಲ ಒಂದು ಅರ್ಧ ಆಗಿದೆ ಅಂದಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ಒಂದೆರಡು ಏಲಕ್ಕಿ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ನಾಲ್ಕೈದು ಬಾದಾಮಿ ಮತ್ತು ಒಂದು ನಾಲ್ಕೈದು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೇನು ಡ್ರೈ ಫ್ರೂಟ್ಸು ಆ ಥರದ್ದು ಇನ್ನೇನು ತುಪ್ಪ ಆ ಥರದ್ದೆಲ್ಲ ಇಲ್ಲ, ಇಷ್ಟೇ ತುಪ್ಪ ಇಷ್ಟೇ ಡ್ರೈ ಫ್ರೂಟ್ಸು. ಇದನ್ನೆಲ್ಲ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿದು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಹಸಿ ಕಾಯಿ ತುರಿ ಹಾಕ್ಕೊಳ್ಳೋಣ. ಅದನ್ನು ಒಂದು ಸ್ವಲ್ಪ ಹಾಗೆಯೇ ಹುರ್ಕೊಂಡು ಆರಿ ತಣ್ಣಗಾಗಬೇಕು. ಆಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಈ ಥರ ಮಿಕ್ಸರ್ ಜಾರ್ಗೆ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಈಗ ಒಂದು ಬಟ್ಲಲ್ಲಿ ಬೆಲ್ಲ ಕರಗಿಸ್ಕೊಳ್ಳೋಣ. ಎರಡು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪು ನೀರು ಹಾಕ್ಕೊಳ್ಳೋಣ. ಎರಡು ಕಪ್ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡಿ ಹೀಗೆ ಈ ಥರ ಬೆಲ್ಲ ಕರಗಿರೋ ಬೆಲ್ಲನ ನಾವು ಪಾಯಸ ಮಾಡುವಂಥ ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಈ ಥರ ಜರಡಿ ಸಹಾಯದಿಂದ ಇದನ್ನು ಕ್ಲೀನಾಗಿ ಶೋಧಿಸ್ಕೊಂಬಿಡೋಣ. ಈ ಥರ ಶೋಧಿಸಿದ ಮೇಲೆ ನಾವು ಮಾಡಿಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಒಂದು ಸಲ ಬೆರೆಸ್ಬಿಡೋಣ, ಗಂಟುಗಳಿಲ್ದಿರೇ ಇರೋ ಥರ. ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಅಥವಾ ಒಂದು ಕಪ್ಪಷ್ಟು ನೀರನ್ನು ಮಿಕ್ಸರ್ ಜಾರ್ಗೂ ಹಾಕಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದೆಲ್ಲ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಬೇಕು, ಜೋರಾಗೆ ಕುದೀಲಿ. ಆಮೇಲೆ ಸ್ಟವ್ ಆಫ್ ಮಾಡಿ ಅದನ್ನು ಆರಕ್ಕಿಟ್ಬಿಡೋಣ. ಅದು ಆರಿದ ಮೇಲೆ ಒಂದು ಅರ್ಧ ಕಪ್ಪಷ್ಟು ಕಾದಾರಿದ ಹಾಲು ಅದನ್ನು ಇದಕ್ಕೆ ಸೇರಿಸ್ಬಿಡೋಣ. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಇನ್ನೇನು ಡ್ರೈ ಫ್ರೂಟ್ಸು ತುಪ್ಪ ಎಲ್ಲ ಹಾಕಿಲ್ಲ, ತುಂಬ ಸಿಂಪಲಾಗಿ ತುಂಬ ರುಚಿಯಾಗಿರುತ್ತೆ. ಈಗ ಪಲ್ಯ, ಕೋಸಿನ ಪಲ್ಯ ಮಾಡಿದ್ದೀನಿ, ಬಟಾಣಿ ಕ್ಯಾರೆಟ್ ಎಲ್ಲ ಉಪಯೋಗಿಸ್ಕೊಂಡು. ಇದಕ್ಕೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ.
ಆ ಸಾಸಿವೆ ಎಲ್ಲ ಚಟಗುಟ ಅಂದಮೇಲೆ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಕೈ ಆಡ್ಕೊಳ್ಳೋಣ. ಸಣ್ಣೂರಿನಲ್ಲೇ ಮಾಡಬೇಕು, ಸೀದೋಗಬಾರ್ದು ಒಗ್ಗರಣೆ ಯಾವಾಗ್ಲೂ. ಈಗ ಒಂದು ಸ್ವಲ್ಪ ಶುಂಠಿ, ಒಂದೆರಡು ಸೀಳಿರೋ ಹಸಿಮೆಣಸಿನ್ಕಾಯಿ, ಒಂದಿಷ್ಟು ಕರಿಬೇವು ಅದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನು ಒಗ್ಗರಣೆನ ಒಂದು ಸ್ವಲ್ಪ ಎಲ್ಲ ಬಾಡಿಸ್ಕೊಳ್ಳೋಣ. ಈಗ ಒಂದು ಮುನ್ನೂರು ಗ್ರಾಮಷ್ಟು ಕೋಸು ಸಣ್ಣದಾಗಿ ಹೆಚ್ಚಿರೋದು, ಈ ಥರ ಮುನ್ನೂರು ಗ್ರಾಮ್ ಇದೆ ಅದು, ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಈಗ ಒಂದು ಸಣ್ಣ ಕ್ಯಾರೆಟು, ಅದನ್ನು ಸಣ್ಣದಾಗಿ ಸಣ್ಣ ತುರಿ ತುರಿದ್ಬಿಟ್ಟು ಅದನ್ನು ಸಹ ಸೇರಿಸ್ಕೊಳ್ಳೋಣ. ಇದನ್ನು ಒಂದು ಸಲ ಅದ್ರ ಜೊತೆಯಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಈಗ ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿ ಅದನ್ನು ಸಹ ಇವಾಗಲೇ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ದೊಡ್ಡೂರಿನಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಚಿಮ್ಕಿಸ್ಬೇಕು ಎಲ್ಲ ಕಡೆಗೂ. ಈ ಥರ ಚಿಮ್ಕಿಸ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಸಣ್ಣೂರಿನಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿನೂ ಸೇರಿಸ್ಕೊಳ್ಳೋಣ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಬೆಲ್ಲ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ನಿಮ್ಗೆ ಬೇಡ ಅಂದರೆ ಬಿಟ್ಬಿಡ್ಬೋದು. ಬೆಲ್ಲ ಹಾಕಿದ್ರೇ ನಮ್ಮ ಪಲ್ಯಗಳೆಲ್ಲ ಒಳ್ಳೆ ರುಚಿ ಈ ಥರ ಬರೋದು. ಇದನ್ನೆಲ್ಲ ಕೈ ಆಡಿಕೊಂಡು ಒಂದು ಅರ್ಧ ಕಪ್ಪಷ್ಟು ಹಸಿ ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಕಸ್ಮಾತ್ ಏನಾದರೂ ನೀರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ತುಂಬ ನೀರು ಹಾಕಬಾರ್ದು. ತುಂಬ ನೀರು ಹಾಕಿದರೆ ಮೆತ್ತ ಮೆತ್ತಗೆ ಬೇಯುತ್ತೆ. ನೋಡಿ ಈ ಥರ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಡೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬೆರೆಸ್ಬಿಟ್ಟು ತೆಗೆದಿಟ್ಕೊಂಡ್ರೆ ಈ ಅತ್ಯಂತ ರುಚಿಕರವಾಗಿರುವಂಥ ಕೋಸಿನ ಪಲ್ಯನೂ ಸಹ ತಯಾರಾಯಿತು. ಈಗ ತಿಳಿ ಸಾರು ಮಾಡೋ ಅಂಥ ರೆಸಿಪಿನ ನೋಡೋಣ. ಇದನ್ನು ಮಾಡೋಕ್ಕೆ ಒಂದು ಕಾಲು ಕಪ್ಪಷ್ಟು ತೊಗರಿಬೇಳೆನ ತೊಳೆದ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿ ಅದನ್ನು ಒಂದು ಕುಕ್ಕರಿಗೆ ಸೇರಿಸ್ಕೊಳ್ಳೋಣ. ಎರಡು ಕಪ್ಪು ನೀರು ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಒಂದೆರಡು ಚಿಟಿಕೆ ಅಷ್ಟು ಅರಿಶಿಣ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಹಾಗೆ ಟೊಮೆಟೊ, ಮೂರು ಟೊಮೆಟೊ ತೊಗೊಂಡಿದ್ದೀನಿ, ನಾಟಿ ಟೊಮೆಟೊ ಹುಳಿದು, ಹುಣಸೆಹಣ್ಣು ಉಪಯೋಗಿಸಿಲ್ಲ ಈ ರೆಸಿಪಿನಲ್ಲಿ, ಅದಕ್ಕೋಸ್ಕರ. ಇದನ್ನು ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಮೂರು ವಿಷಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಈ ಟೊಮೆಟೊಗಳನ್ನೆಲ್ಲ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಅಂದರೆ ಟೊಮೆಟೊ ಕಿವುಚ್ಬಿಟ್ಟು ಅದು ರಸನ ಸೇರಿಸ್ಬೇಕು ನಾವು, ಅದಕ್ಕೋಸ್ಕರ. ಇದನ್ನು ಪಕ್ಕಕ್ಕೆ ತೆಗೆದಿಟ್ಬಿಟ್ಟು ಈ ಬೇಳೆನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಬಿಡೋಣ. ನುಣ್ಣಗಾಗೋ ಥರ ಮ್ಯಾಶ್ ಮಾಡಿ ಇದನ್ನು ಸಹ ಪಕ್ಕಕ್ಕೆ ತೆಗೆದಿಟ್ಕೊ. ಈಗ ಸಾರು ಮಾಡೋ ಪಾತ್ರೆಗೆ ನಾನು ಆವಾಗಲೇ ಹೇಳ್ದಂಗೆ ಟೊಮೆಟೊನೆಲ್ಲ ಒಂದು ಸ್ವಲ್ಪ ತಣ್ಣೀರು ಹಾಕಿ ಕಿವುಚ್ಬಿಟ್ಟು ಆ ಟೊಮೆಟೊ ಸಾರಾಂಶನ ಮಾತ್ರ ಇದಕ್ಕೆ ಸೇರಿಸ್ಕೊಳ್ಳೋಣ. ಆ ಸಿಪ್ಪೆ ತಿರುಳು ಎಲ್ಲ ಬೇಡ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಬೆಲ್ಲ ಅವಶ್ಯವಾಗಿ ಸೇರಿಸೋಣ. ಮತ್ತು ಒಂದೆರಡು ಟೀ ಸ್ಪೂನಷ್ಟು ನಮ್ಮ ಹಾಲಿನ ಒಂದು ಸಾಂಬಾರು ಪೌಡ್ರ್ ಸೇರಿಸೋಣ. ತುಂಬ ಹಳೆ ರೆಸಿಪಿ, ಬೇಕಂದರೆ ನೋಡಿ ಮಾಡ್ಕೊಬೋದು. ಈಗ ಇದಕ್ಕೆ ಒಂದು ಅರ್ಧ ಎಸಳು ಕರಿಬೇವು ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಬಿಡೋಣ. ಇಂಗು ನೋಡಿ, ಇದು ಎಮ್ ಟಿ ಆರ್ ಇಂಗು ಉಪಯೋಗಿಸ್ಕೊಂಡಿದ್ದೀನಿ. ಒಂದು ಕಡಲೆಕಾಳು ಗಾತ್ರದ್ದು ನೀರಲ್ಲಿ ಬೆರೆಸ್ಬಿಟ್ಟು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಬೇಕು. ಆಮೇಲೆ ಈ ತೊಗರಿಬೇಳೆ ಸೇರಿಸ್ಬೇಕು. ತೊಗರಿಬೇಳೆ ಸೇರಿಸಿದ ಮೇಲೆ ಏನು ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಸುಮ್ಮನೆ ಒಂದು ಕುದಿ ಬಂದರೆ ಸಾಕು ಈ ಥರ. ಈಗ ಇದನ್ನು ಸ್ಟವ್ ಆಫ್ ಮಾಡಿ ಪಕ್ಕ ಇಟ್ಕೊಂಡ್ಬಿಡೋಣ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ ಒಗ್ಗರಣೆ ಸೌಟಿಗೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೇರಿಸ್ಬಿಟ್ಟು ಈ ಒಗ್ಗರಣೆನ ಸಾರಿಗೆ ಸೇರಿಸ್ಬಿಡೋಣ. ಈಗ ಅತ್ಯಂತ ರುಚಿಕರವಾಗಿರುವಂಥ ತಿಳಿ ಸಾರು ಸಹ ತಯಾರಾಯಿತು. ಈಗ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ತರಕಾರಿ ಚಿತ್ರಾನ್ನ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಾಡೋಕ್ಕೆ ಒಂದು ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಳ್ಳೋಣ. ಈ ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಗುಟ್ಟಿದ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಸಣ್ಣೂರಿನಲ್ಲಿ ಹುರ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋಣ. ಖಾರ ಸ್ವಲ್ಪ ಬೇಕಾಗುತ್ತೆ ತರಕಾರಿ ಎಲ್ಲ ಹಾಕೋದ್ರಿಂದ. ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ಆಮೇಲೆ ಒಂದೆರಡಷ್ಟು ಕರಿಬೇವು ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಆ ಶುಂಠಿ ಎಲ್ಲ ಸಣ್ಣದಾಗಿ ತುರಿದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ಹಾಕಬೇಕು. ಈಗ ದಪ್ಪ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ದಪ್ಪ ಮೆಣಸಿನ್ಕಾಯಿ ಈ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನೂ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಈಗ ತರಕಾರಿಗಳೆಲ್ಲ ಸೇರಿಸ್ಕೊಳ್ಳೋಣ. ಒಂದು ಎಂಟು ಹತ್ತು ಹುರುಳಿಕಾಯಿ, ಒಂದು ಕ್ಯಾರೆಟು, ಒಂದು ನೌಕೋಲು ಸೇರಿಸ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ, ಒಂದು ಸಣ್ಣ ಆಲೂಗಡ್ಡೆನೂ ಸಹ ಈ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆದಷ್ಟು ಎಣ್ಣೆಯಲ್ಲೇ ಬೇಯಬೇಕು, ನೀರಿನ ಅಂಶ ಕಡಿಮೆ ಹಾಕ್ಕೊಳ್ಬೇಕು, ಆವಾಗಲೇ ರುಚಿಯಾಗೋದು. ಈಗ ಎಣ್ಣೆ ಸಾಕಾಗಿಲ್ಲ ಅಂದರೆ ಇನ್ನೊಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಸಣ್ಣೂರಿನಲ್ಲಿ ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಹಾಗೆ ಒಂದೊಂದು ಸಲ ಕೈ ಆಡ್ಕೊಳ್ತಾ ಇರಬೇಕು. ಈಗ ಎಣ್ಣೆನಲ್ಲೆಲ್ಲ ಸ್ವಲ್ಪ ಬಾಡಿದ ಮೇಲೆ ಒಂದು ಸ್ವಲ್ಪ ನೀರು ಹಾಕಬೇಕು. ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಕಮ್ಮಿನೇ ಹಾಕಿ ಬೇಯಿಸ್ಕೊಳ್ಬೇಕು. ಈ ಥರ ಅದೆಲ್ಲ ಚೆನ್ನಾಗಿ ಬೇಯಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ತುಂಬ ಮೆತ್ತಗೆ ಬೇಯಿಸಿದರೆ ಈ ಚಿತ್ರಾನ್ನ ಚೆನ್ನಾಗಿರಲ್ಲ. ಅದು ಒಂದು ಸ್ವಲ್ಪ ತರಕಾರಿಗಳು ಬಾಯಿಗೆ ಸಿಕ್ಕಬೇಕು, ಆ ಥರನೇ ಬೇಯಿಸ್ಕೊಳ್ಬೇಕು. ಅವಾಗವಾಗ ಕೈ ಆಡಿಕೊಂಡು ಮುಚ್ಚಳ ಮುಚ್ಚಿ ಸಣ್ಣೂರಿನಲ್ಲೇ ಬೇಯಿಸ್ಕೊಳ್ಬೇಕು. ಈಗ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದರೂ ನಡೆಯುತ್ತೆ, ಕಾಯಿ ತುರಿ ಸ್ವಲ್ಪ ಧಾರಾಳವಾಗಿ ಹಾಕಬೇಕಾಗುತ್ತೆ ಈ ಒಂದು ರೆಸಿಪಿಗೆ. ಈಗ ಈ ಒಂದು ಚಿತ್ರಾನ್ನದ ಗೊಜ್ಜು ತಯಾರಾಯಿತು.
ಈಗ ಉದುರುದ್ರಾಗಿ ಮಾಡಿರೋಂಥ ಅನ್ನಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಗೊಜ್ಜನ್ನು ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ನಾವು ಆಲ್ರೆಡಿ ಗೊಜ್ಜಿಗೆ ಸೇರಿಸಿರ್ತೀವಿ, ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಒಂಚೂರು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ನಾವು ಎಷ್ಟು ಅನ್ನಕ್ಕೆ ಕಲಿಸ್ತಾ ಇದ್ದೀವಿ ಅದರ ಅಳತೆಗೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಇದನ್ನು ಹಾಕ್ಬಿಟ್ಟು ಇದನ್ನು ಕ್ಲೀನಾಗಿ ಕೈಯಲ್ಲಿ ಕಲಿಸ್ಕೊಳ್ಬೇಕು ಈ ಥರ. ಈಗ ಈ ಒಂದು ಅತ್ಯಂತ ರುಚಿಕರವಾಗಿರುವಂಥ ತರಕಾರಿ ಚಿತ್ರಾನ್ನ ಸಹ ತಯಾರಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಕಡೆಯದಾಗಿ ಏನಾದರೂ ಒಂದು ಕರೆದಿದ್ದ ಪದಾರ್ಥ ಬೇಕಲ್ಲ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಜರಡಿ ಆಡಿಕೊಂಡು, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಅದನ್ನು ಜರಡಿ ಆಡಿ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಒಂದು ಸ್ವಲ್ಪ ಓಂ ಕಾಳು ಒಂದು ಅರ್ಧ ಟೀ ಸ್ಪೂನಷ್ಟು ಚೆನ್ನಾಗಿ ಎರಡೂ ಕೈಯಲ್ಲಿ ತಿಕ್ಕಿ ತಿಕ್ಕಿ ಇದನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದೆರಡು ಚಿಟಿಕೆ ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಇಂಗು ಒಂದೆರಡು ಚಿಟಿಕೆ ಸೇರಿಸ್ಕೊಳ್ಳೋಣ. ಒಂದೆರಡು ಚಿಟಿಕೆ ಸೋಡಾ, ಅಡುಗೆ ಸೋಡಾನು ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಪುಡಿಗಳೆಲ್ಲ ಬೆರೆಸ್ಕೊಬೇಕು ಅದ್ರ ಜೊತೆಯಲ್ಲಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಂಟುಗಳಿಲ್ದಿರ ಇರೋ ಥರ ಇದನ್ನು ಬೆರೆಸ್ಕೊಳ್ಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಬೇಕು, ಗಂಟಿರಬಾರ್ದು. ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಈ ಥರ ಇರಬೇಕು. ಈಗ ಈ ಒಂದು ಹಿಟ್ಟಲ್ಲಿ ನಾವು ಈ ಬಜ್ಜಿ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಒಂದೊಂದು ಮೆಣಸಿನ್ಕಾಯಿನ ನಾಲ್ಕು ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಅದನ್ನು ಅದರಲ್ಲಿ ಅದ್ಬಿಟ್ಟು ಬಿಸಿಯಾಗಿರೋಂಥ ಎಣ್ಣೆಯಲ್ಲಿ ಕರೆದ್ರೆ ಈ ಒಂದು ಬಜ್ಜಿನೂ ಸಹ ತಯಾರಾಯಿತು. ಇದು ಅಷ್ಟೇ, ಎಷ್ಟು ಹಿಡ್ಸತ್ತೆ ಅಷ್ಟು ಹಾಕಿಬಿಟ್ಟು ನಿಧಾನಕ್ಕೆ ಎರಡು ಕಡೆ ಬೇಯಿಸ್ಕೊಳ್ಬೇಕು ಮಧ್ಯಮ ಉರಿನಲ್ಲಿ. ಚೆನ್ನಾಗಿ ಒಳ್ಳೆ ಕಲರು ಬರಬೇಕು, ಕಂದು ಬಣ್ಣ ಬರಬೇಕು, ಮತ್ತು ಗರ್ಗರಿನೂ ಆಗಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಬಜ್ಜಿಗಳು. ಈ ಥರ ಮಾಡಿ ತೆಗೆದಿಟ್ಕೊಂಡ್ರೆ ಈ ಒಂದು ಮೆಣಸಿನ್ಕಾಯಿ ಬಜ್ಜಿನೂ ಸಹ ತಯಾರಾಯಿತು. ಈ ಹಬ್ಬಗಳಲ್ಲಿ ಮಾಡೋವಂಥ ಅಥವಾ ಅತಿಥಿಗಳು ಬಂದಾಗ ಮಾಡೋವಂಥ ಈ ಒಂದು ಸರಳವಾದಂಥ ಅಡುಗೆ ಮೆನು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.